ಇಂಥ ಇದರಲ್ಲಿ ಕಾರ್ಬೋಹೈಡ್ರೇಟ್ ಇಲ್ಲ ಅಂತಿಲ್ಲ, ಪರ್ಸೆಂಟೇಜ್ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ಕೆಲವುದು ತುಂಬ ಹೆಚ್ಚು ಇರ್ತದೆ, ಕೆಲವು ಸ್ವಲ್ಪ ಲಿಮಿಟಾಗಿರ್ತದೆ. ಸೊ ಆದ್ದರಿಂದ ನಾವು ಮೈಲ್ಡಾಗಿ ಅಥವಾ ಸ್ವಲ್ಪ ಲೆವೆಲಲ್ಲಿ ನಾವು ಫುಡ್ ಹ್ಯಾಬಿಟ್ಸ್ನ ಚೇಂಜ್ ಮಾಡಲೇಬೇಕು ಡಯಾಬಿಟಿಸಲ್ಲಿ ಇರೋರಿಗೆ. ಅಲಾಂಗ್ ವಿತ್ that exercise ಮಾಡಲೇಬೇಕಾಗ್ತದೆ. Brisk walking, running, jogging ಅಥವಾ ಜಿಮ್ಗೆ ಹೋಗ್ಬಿಟ್ಟು ಅಲ್ಲಿ ಎಕ್ಸಸೈಸ್ ಮಾಡೋದು, ಆ ಥರದ್ದೆಲ್ಲ ಮಾಡಲೇಬೇಕಾಗ್ತದೆ. ಯಾಕೆಂದರೆ ಡಯಾಬಿಟೀಸ್ ಕಂಟ್ರೋಲ್ ಮಾಡಬೇಕಾದ್ರೆ ಅವ್ರು ಸ್ವಲ್ಪ ಎನರ್ಜಿನೂ ಯೂಸ್ ಮಾಡಬೇಕಾಗ್ತದೆ. ಸೊ ಈ ಥರನೂ ಸ್ವಲ್ಪ ಕಷ್ಟಪಡಬೇಕು ಫಿಸಿಕಲಿ ಆ್ಯಕ್ಟಿವ್ ಆಗಿ. ಪ್ಲಸ್ ಅವರು ಇದು ಡಯಾಬಿಟೀಸ್ ರಿಲೇಟೆಡ್ ಫುಡ್ ಸ್ಟಫ್ಸ್ನ ಡಾಕ್ಟ್ರ್ ಅಡ್ವೈಸ್ ಮಾಡ್ದಂಗೆ low glycemic index plus satiety ಈ ಥರದ್ದು ವೆಜಿಟೇಬಲ್ಸು ಆ ಥರದ್ದೆಲ್ಲ ತೊಗೊಂಡ್ಬಿಟ್ಟು ಅವ್ರು ಡೆಫಿನೆಟಾಗಿ ಡಯಾಬಿಟೀಸ್ನ ಕಂಟ್ರೋಲ್ ಮಾಡ್ಬೋದು.
ಇನ್ನು ಎಷ್ಟೋ ಸಾರಿ ನಮ್ಮ ದೇಹಕ್ಕೆ ಯಾವ ರೀತಿಯಾಗಿ ಶುಗರ್ ಬರುತ್ತೆ ಅನ್ನೋದುವಂಥದ್ದು ಎಲ್ಲರಲ್ಲೂ ಕೂಡ ಡೌಟ್ ಇರುತ್ತೆ. ನಾವು ತಿನ್ನುವಂಥ ಆಹಾರದಿಂದ ಬರ್ತಿದೆಯಾ ಅಥವಾ ನಮ್ಮ ಲೈಫ್ ಸ್ಟೈಲಿಂದ ಬರ್ತಿದೆಯಾ ಅನ್ನುವಂತಹ ಸಂಶಯ ಅನ್ನುವಂಥದ್ದು ಅಥವಾ ಪ್ರಶ್ನೆ ಅನ್ನುವಂಥದ್ದು ಎಲ್ಲರಲ್ಲೂ ಕಾಡ್ತಾ ಇದೆ. ಹೇಗೆ ನಮ್ಮ ದೇಹಕ್ಕೆ ಶುಗರ್ ಅನ್ನುವಂಥದ್ದು ಹೇಗೆ ಬರುತ್ತೆ, ಶುಗರ್ ಕಾಯಿಲೆಯಾಗಿ ಹೇಗೆ ಮಾರ್ಪಾಡಾಗುತ್ತೆ sir?
Main first is genetic. ತಂದೆ ತಾಯಿಗಿದ್ದರೆ ಅದು ಮಕ್ಕಳಿಗೆ ಬರೋ ಚಾನ್ಸಸ್ ತುಂಬ ಹೆಚ್ಚು. ತಂದೆ ತಾಯಿಗೆ ಇಬ್ಬರು ಇದ್ದರೆ ಮಗುಗೆ ಆಲ್ಮೋಸ್ಟ್ 30 to 40% ಬಂದೇ ಬರ್ತದೆ. ಟೈಮ್ ವೇರಿ ಆಗ್ಬೋದು. ಅವರು ಅವ್ರ ತಂದೆ ತಾಯಿಗೆ 50 ವಯಸ್ಸಿಗೆ ಬಂದಿದ್ದರೆ ಇವ್ರು ಇದು ಫುಡ್ ಸ್ಟೈಲ್ ಏನಾದರೂ ಸರಿ ಇಲ್ಲ ಅಂತಂದರೆ, ಎಕ್ಸಸೈಸು ಫುಡ್ ಹ್ಯಾಬಿಟ್ ಸರಿ ಇಲ್ಲ ಅಂದರೆ ಬೇಗನೆ ಬರ್ಬೋದು. ಅವ್ರು ತುಂಬ ಕಂಟ್ರೋಲ್ ಮಾಡ್ಕೊಬಂದರೆ ತುಂಬ ಲೇಟಾಗಿ ಬರ್ಬೋದು. ಸೊ ಬರೋ ಚಾನ್ಸಸ್ ತುಂಬ ಹೈ. ಸೊ ಜೆನೆಟಿಕ್ ವೇರಿಯೇಷನ್ ನವಿಡೇಸು ಎಲ್ಲ ವರ್ಕ್ ಫ್ರಮ್ ಹೋಮು, ಅದು ಇದು ಸ್ವಿಗ್ಗಿ ಝೊಮ್ಯಾಟೊ ಎಲ್ಲ ಆರ್ಡ್ರ್ ಮಾಡ್ಕೊಂಡ್ಬಿಟ್ಟು ಮನೇಲೇ ಕೂತ್ಕೊಂಡ್ಬಿಟ್ಟು ಅವ್ರು ಒಂದು ಇಂಚು ಮೂವ್ ಮಾಡೋದಿಲ್ಲ. ಬೆಡ್ ಮೇಲೆ ಲ್ಯಾಪ್ಟಾಪ್ ಇಟ್ಕೋತಾರೆ, ಅಲ್ಲೇ ಕೆಲಸ ಮಾಡ್ತಾಯಿರ್ತಾರೆ, ಚಿಪ್ಸು ಗಿಪ್ಸು ಎಲ್ಲ ಸುಮ್ಮನೆ ತಿಂತಾ ಇರ್ತಾರೆ, French fries. So food habits number 1, lack of physical activity number 2, number 3 genetic. ಈ ಮೂರೇ ಮೇನ್ ಕಾರಣಗಳು. ಯಾಕೆಂದರೆ ನಾವು ಫುಡ್ ಏನೇ ಆರ್ಡ್ರ್ ಮಾಡಿದ್ರೂ ಅದು ಟೇಸ್ಟಿಯಾಗಿರಬೇಕಾಗುತ್ತೆ. ಝೊಮ್ಯಾಟೊ ಸ್ವಿಗ್ಗಿ ಯಾವುದನ್ನಾದರೂ ಆರ್ಡ್ರ್ ಮಾಡಿದ್ರೂ. ಸೊ ಅವೆಲ್ಲ ಏನಾಗುತ್ತೆ, ಅದರಲ್ಲಿ ಒಂದು ಜಾಸ್ತಿ ಫ್ಯಾಟ್ ಹಾಕಿರ್ತಾರೆ, ಜಾಸ್ತಿ ಶುಗರ್ ಹಾಕಿರ್ತಾರೆ, ಜಾಸ್ತಿ ಸಾಲ್ಟ್ ಹಾಕಿರ್ತಾರೆ. ಸೊ ಇವೆಲ್ಲ ಟೇಸ್ಟಿಗೆ ಜಾಸ್ತಿ ಬೇಕಂದರೆ ಅವೆಲ್ಲ ಆ್ಯಡ್ ಆಗಿರೋದ್ರಿಂದ ಇವರು ಎಷ್ಟೇ ಕನ್ಸ್ಯೂಮ್ ಮಾಡಿದ್ರು ಬೇಗನೆ ಅವ್ರು ವೆಯ್ಟ್ ಗೇನ್ ಆಗ್ತಾರೆ, ಪ್ಲಸ್ ಫಿಸಿಕಲಿ ಇನ್ಯಾಕ್ಟಿವ್ ಆಗಿರ್ತಾರೆ. ಸೊ ಆದ್ದರಿಂದ ಇವ್ರಿಗೆ plus mental stress is also very important. ಇದು ಇಷ್ಟು ದಿವಸದಲ್ಲಿ ಮುಗಿಸ್ಬೇಕು, ಇದು ಇಷ್ಟು ದಿವಸದಲ್ಲಿ ಮುಗಿಸ್ಬೇಕು ಅಂತ ಅವ್ರಿಗೆ ಟೈಮ್ ಡೆಡ್ಲೈನ್ ಕೊಟ್ಟಿರ್ತಾರೆ. ಸೊ ಆ ಸ್ಟ್ರೆಸ್ ಬೇರೆ ಇರ್ತದೆ, ಲ್ಯಾಕ್ ಆಫ್ ಸ್ಲೀಪು, ಇದೆಲ್ಲ ಆ್ಯಡಪ್ ಆಗಿ nowadays we are seeing more of diabetes even in the younger age group.
Okay. ಇನ್ನು ಎಷ್ಟೋ ಬಾರಿಗೆ ಒಂದಿಷ್ಟು ಜನರಲ್ಲಿ ಒಂದು ಡೌಟ್ ಇರುತ್ತೆ, ಏನಂತಂದರೆ ನಾನು ಸಕ್ಕರೆಯನ್ನೇ ತಿನ್ನೋದಿಲ್ಲ, ನಾನು ಸ್ವೀಟನ್ನು ತುಂಬ ಅವಾಯ್ಡ್ ಮಾಡ್ತೀನಿ, ನನಗೆ ಸ್ವೀಟ್ ಅಂದ್ರೇ ಆಗೋದಿಲ್ಲ, ಆದರೂ ಕೂಡ ನನಗೆ ಶುಗರ್ ಬಂದಿದೆ ಅಂತ ಹೇಳ್ತಾರೆ. ಅಂಥ ಸಮಯದಲ್ಲಿ ಏನು, ಯಾವ ವ್ಯಕ್ತಿಗಳಿಗೆ ಯಾವ ಕಾರಣಕ್ಕಾಗಿ ಶುಗರ್ ಬರುತ್ತೆ? ಅವರು ಸಕ್ಕರೆಯನ್ನು ತಿಂದೇನೋ ಇದ್ದರೂ ಕೂಡ ಎಷ್ಟೋ ಬಾರಿ ಶುಗರ್ ಬರುವಂಥ ಸಂಭವ ಹೆಚ್ಚಾಗಿರುತ್ತೆ. ಏನು ಕಾರಣ ಇರ್ಬೋದು ಸರ್ ಅದಕ್ಕೆ?
ಶುಗರ್ ಬರೋದಕ್ಕೆ ಸಕ್ಕರೆನೇ ತಿನ್ನಬೇಕು ಅಂತೇನಿಲ್ಲ. ನಾವು ತಗೊಳ್ಳೋ, ನಾ ಹೇಳ್ದಾಗ ಫುಡ್ಡು ಇವಾಗ ರೈಸೇ ಜಾಸ್ತಿ ತಿನ್ನೋದು ಅಥವಾ ಜ್ಯೂಸ್ಗಳು ಜಾಸ್ತಿ ಕುಡಿಯೋದು, ಈ ಥರದಿಂದನೂ ಶುಗರ್ ಬರ್ಬೋದು. ಡೈರೆಕ್ಟ್ ಸ್ವೀಟ್ ಅವ್ರು ತಿಂದಲೇ ಇರಬಹುದು, ಲೈಕ್ ಶುಗರು ಬೇರೆ ವಿಧದಲ್ಲಿ ತೊಗೊಂಡಿರ್ಬೋದು. ನಂಬರ್ 2, ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಕಮ್ಮಿ ಇರ್ತದೆ. ವೆಯ್ಟ್ ಮಾತ್ರ ತುಂಬ ಜಾಸ್ತಿ ಇರುತ್ತೆ ನವಡೇಸ್. ಚಿಕ್ಕ ಚಿಕ್ಕ ಮಕ್ಕಳು ನೀವು ನೋಡಿದ್ರೆ ಅವ್ರು ಇರೋ ವೆಯ್ಟ್ಗಿನ್ನ ಆಲ್ಮೋಸ್ಟ್ 20, 30, 40% ಜಾಸ್ತಿನೇ ಇರ್ತಾರೆ.
ಹೌದು.
ಸೊ ಆದ್ದರಿಂದ ಅವ್ರದ್ದು ಲೈಫ್ ಸ್ಟೈಲ್ ಮಾತ್ರ ಡೆಫಿನೆಟಾಗಿ ಚೇಂಜ್ ಮಾಡಬೇಕು. ತಂದೆ ತಾಯಿಗಳು ಗಮನ ಇಟ್ಟು ಅವರು ಹೆಚ್ಚು ವೆಯ್ಟ್ ಆಗದೆ ಇರೋಂಗೆ ಅವ್ರಿಗೆ ಪ್ರಾಪರ್ ಫುಡ್ ಕೊಟ್ಬಿಟ್ಟು, ಆಮೇಲಿಂದ ಈ ಥರ ಟೇಕ್ ಅವೇ ಫುಡ್ಸ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ, ಮನೇಲೇ ಆದಷ್ಟು ಫುಡ್ ಪ್ರಿಪೇರ್ ಮಾಡಿ, ವೆಜಿಟೇಬಲ್ಸು, ಇದು ಸ್ಪ್ರೌಟ್ಸ್ ಅಂತೆಲ್ಲ ಹೇಳ್ತೀವಲ್ಲ, ಆ ಥರದ್ದೆಲ್ಲ, ಮೊಳಕೆ ಕಾಳು ಆ ಥರದ್ದೆಲ್ಲ ಕೊಟ್ಟು, ಅದೆಲ್ಲ ಕೊಟ್ಬಿಟ್ಟು ಅವ್ರನ್ನ ಲೈಫ್ ಸ್ಟೈಲ್ಸು ಸ್ವಲ್ಪ ಚೇಂಜ್ ಮಾಡಿದ್ರೆ ಆವಾಗ ಶುಗರ್ನಿಂದನೇ ಡೈರೆಕ್ಟ್ ತಿಂದ್ರೇ ಬರಬೇಕು ಅಂತೇನಿಲ್ಲ, ಬೇರೆ ಫುಡ್ಡು ಇನ್ಆ್ಯಕ್ಟಿವಿಟಿಯಿಂದನೂ ಬರ್ತದೆ.
ಓಕೆ.
ಯಾಕೆಂದರೆ ಬಾಡಿನಲ್ಲಿ ಏನಾಗ್ತದೆ, ನಾವು ಎಷ್ಟು ಫುಡ್ ತೊಗೋತೀವೋ ಅಷ್ಟು ಇನ್ಸುಲಿನ್ ಪ್ರೊಡ್ಯೂಸ್ ಆಗಬೇಕು ಅದು.
ಹೌದು.
ಸೊ ನಾವು ತುಂಬ ಹೆಚ್ಚು ತಿಂತಾಯಿದ್ರೆ ನಾವು ಇನ್ಸುಲಿನ್ ಹೆಚ್ಚು ಪ್ರೊಡ್ಯೂಸ್ ಆಗ್ದಲೇ ಇರ್ಬೋದು, ಪ್ರೊಡ್ಯೂಸ್ ಆಗೋ ಇನ್ಸುಲಿನ್ನು ಕೆಲಸ ಮಾಡ್ದಲೇ ಇರ್ಬೋದು. ಯಾಕೆಂದರೆ ನಮ್ಗೆ ಎಕ್ಸಸೈಸ್ ಅದು ಇದು ಏನು ಇರಲ್ವಲ್ಲ. ಸೊ ಆದ್ದರಿಂದ nowadays we are seeing more number of cases because of lifestyle changes and genetic also.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.